ಇಲ್ಲಿ ಸತೀಶ್ನ ಮನೆ ಇತ್ತು ಅಂತ ನೆನಪಿದ್ದೆ, ಆದರೆ ಈ ಮನೆ ಹೊಸದಾಗಿ ಚಂದವಾಗಿ ಕಾಣ್ತಿದೆ. ಇನ್ನೂ ಹೇಗೆ ಕಟ್ಟಿದಿ ಸುಂದರ ಮನೆ?
ನಮಸ್ತೆ ಆದಿತ್. ಹೇ, ಏನೋ ಇಷ್ಟ ದಿನ ಆದ್ಮೇಲೆ ಕಾಣ್ತಿದ್ಯಾ? ಹಾಯ್ ಸತೀಶ್, ನಮ್ಮ ಮನೆ ನೋಡಿ ಶಾಕ್ ಆಯ್ತಾ? ಇವತ್ ನೋಡಿದ್ರೆ ಕನ್ಫರ್ಮ್ ಕ್ಲಾಸಿ ಮನೆ ಇದೆ. ನಿಜ ಹೇಳು, ಲಾಟ್ರಿ ಗೆದ್ಯಾ? <laughs> ಲಾಟ್ರಿ ಏನಿಲ್ಲ, ನಾನು ನಿಜ ಹೇಳ್ತೀನಿ. ನಾನು ಆಕ್ಚುಲಿ Nivasa Finance ಜೊತೆ ಸಂಪರ್ಕ ಮಾಡಿದ್ದೆ. ನಾನು ನಿಂತರಾಣೆ ರೈತರ ಕುಟುಂಬ. ಎಷ್ಟ್ ಸಲ ಅಂತ ಬ್ಯಾಂಕ್ ಹತ್ರ ಹೋಗ್ಲಿ? ಪ್ರತಿ ಸಲ ಹೋದಾಗ
ಸ್ಯಾಲರಿ ಸ್ಲಿಪ್ ಇಲ್ಲ, ಇದಿಲ್ಲ, ಅದಿಲ್ಲ ಅಂತ ಹೇಳ್ತಾ ಇದ್ರು. ನನ್ನ ತಮ್ಮ ಒಂದು ಚಿಕ್ಕ ಬಿಸ್ನೆಸ್ ಮಾಡ್ತಾನೆ, ನಾನು ಅಗ್ರಿಕಲ್ಚರ್ ಕೆಲಸ ಮಾಡ್ತೀನಿ.
ಆದ್ರೆ ನಿವಾಸಗೆ ಒಂದು ಕಾಲ್ ಮಾಡಿದ್ದೆ, whatsapp ನಲ್ಲಿ ಎಲ್ಲ ಡೀಟೇಲ್ ಶೇರ್ ಮಾಡಿದೆ. ಅವರು ನನಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಕೇಳಿದ್ರು, ಎಲಿಜಿಬಿಲಿಟಿ ನೋಡಿದ್ರು, ಆಮೇಲೆ ಲೆಂಡರ್ ಮ್ಯಾಚ್ ಮಾಡಿದ್ರು. ಅದಕ್ಕೆ ಮೇಲೆ ಸ್ಯಾಂಕ್ಷನ್ ಆದ್ಮೇಲೆ ಮನೆ ಪೂರ್ತಿ ಆಗೋ ತನಕ ಕೂಡ ನಾಲಿಗೆ ಇರ್ಲಿಲ್ಲ. ನಾನು ಮನೆ ಕಟ್ಟೋ ಕನ್ಸು ನೋಡಿದ್ದೆ, ಆದ್ರೆ ಆಗಲ್ಲ ಅಂತ ನಂಬ್ತಿದ್ದೆ. ಬಟ್ ಇವತ್ ನಿನ್ನ ನೋಡಿ ನಾನು ಖಂಡಿತ ಒಂದ್ಸಲ ಟ್ರೈ ಮಾಡ್ತೀನಿ. ಯಾವ್ದು ಕಮಿಷನ್ ಇಲ್ದಿದ್ರೆ ನಿಮ್ಮ ಮನೆಗೆ ಡೈರೆಕ್ಟ್ ಸರ್ವಿಸ್ ಕೊಡ್ತಾರೆ. ಮನೆ ಕನಸು ನಿಜವಾಗೋ ಕಷ್ಟ ಅನ್ಕೊಂಡಿದ್ರಾ? ಪ್ರಯತ್ನ ಮಾಡಿ ನೋಡ್ರಿ. Nivasa Finance whatsapp ಮಾಡಿ, ನಾವು ನಿಮ್ ಜೊತೆ ಇರ್ತೀವಿ.